ಸರ್ ಹಿಂದೆ ಬರ್ರಿ, ಹಿಂದೆ ಬರ್ರಿ ಎಲ್ಲರೂ.
ನಿಮಗೋಸ್ಕರ ಕಾದಿನಿ ಇಷ್ಟೊತ್ತು ನಾನು.
ಸರ್ ನೋಡಿ ಸರ್.
ಬರಪ್ಪ.
ಸರ್ ಅಪ್ಪರ್ ಕಾಣಲ್ಲ ಸರ್ ನೋಡಿ ಸರ್.
ಬಾಗೇವಾಡಿಯಲ್ಲಿ ಅಗ್ರಹಾರದ ಸುಂದರ ಬೀದಿ ನೋಟ, ಮಾದರಸ ಮತ್ತು ಮಾದಲಾಂಬಿಕೆಯವರು ನಂದಿಯನ್ನು ಪೂಜಿಸುತ್ತಿರುವುದು.
ಇರ್ಲಿ ಇರ್ಲಿ ಅಮ್ಮ.
ಸುತ್ತಲೂ ದೈವ ದರ್ಶನದ ಅನುಭೂತಿ.
ಏ, ಇದನ್ನ ಕ್ಲೋಸ್ ಮಾಡೋ ಮರೆಯ, ಜನ ಕೊಡ್ತಾರೆ ಪುನಃ.
ಮಾದಲಾಂಬಿಕೆಯವರ ಧರಿಸಿದ ಶಿಶು ಮಾಡಬೇಕು ಅಂತ
ಏ, ಕ್ಲೋಸ್ ಮಾಡೋದ್ನ, ಕ್ಲೋಸ್ ಮಾಡೋದ್ನ. ಭವಿಷ್ಯ ಕಟ್ಟೆಗೆ
ಪರುಷಕಟ್ಟೆ ಅಭಿವೃದ್ಧಿ ಮಾಡೋದಿದೆ. ನೀವು ಬರೆದು ಕೊಟ್ರೆ ಅದನ್ನ ನಾನು ಫೈನಲ್ ಮಾಡಬೇಕು. ನಾಳೆ ಒಂದು ಸಭೆ ಇಕ್ಕಿದ್ದೀನಿ ಡಿ ಸಿ ಆಫೀಸಲ್ಲಿ, ಪರುಷಕಟ್ಟೆ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ. ಬಸವಣ್ಣವ್ರ ಕುರಿತು ಒರಿಜಿನಲ್ ಚಿತ್ರಣ ಇರಬೇಕು. ಜಾಗ ಬೇಗ ಎಲ್ಲ ತಗೊಂಡಿದ್ದೀವಿ. ಭಿನ್ನ ಭಿನ್ನ ಅಭಿಪ್ರಾಯಗಳು ಬರ್ಬೋದು, ಅದನ್ನು ನಾನು ಫೈನಲ್ ಮಾಡಿ ಕೊಡಬೇಕು ಅಂತ ಇದ್ದೀನಿ. ನಾಳೆ ಒಂದು ಸಭೆನೂ ಇಕ್ಕಿದ್ದೀನಿ.
ಅದು ಪಂಚಾಯಿತಿ, ಅದು
ಏನು ಪರುಷ ಈಗ ಪರುಷಕಟ್ಟೆ ಅಂದ್ರೆ ಬಸವಣ್ಣನವರ ಕಣ್ಣು ತಡೆದು ದಯಾಪರವಾದ ಧರ್ಮ ಬೋಧಿಸುತ್ತಿರುವ ಗುರು ಬಸವಣ್ಣನವರು. ಚೆನ್ನಾಗಿ ಮಾಡಿದಿರಿ. ಇದು ಎಲ್ಲ ಕಡೆ ಇನ್ನೂ ಆಗ್ಬೇಕು, ವ್ಯಾಪಕ ಪ್ರಚಾರ ಆಗ್ಬೇಕು, ಎಲ್ಲಾ ಜಿಲ್ಲೆಗಳಲ್ಲಿ ಆಗ್ಬೇಕು.
ಒಂದು ಒಂದು ಕೆಲಸ ಮಾಡ್ಬೇಕು.
ಸರಿ ಸರ್, ಒಂದು
ಈಗ ನಾವು ಕಲಬುರಗಿಯಲ್ಲಿ ಒಂದು ಮಾಡ್ತಾ ಕಲ್ಪನೆ, ಈಗ ನಾವೇನ್ ಡಿ ಪಿ ಆರ್ ಮಾಡಿದೀವಿ ಅದನ್ನೆಲ್ಲ ಒಂದು ಕಾಪಿ ಕಳಿಸ್ತೀವಿ. ನೀವು ನೋಡಿ, ಏನಾದ್ರೂ ತಿದ್ದುಪಡಿ ಬದಲಾವಣೆ ಇದ್ರೆ ಹೇಳಿ. ಅದಕ್ಕೆ ನಮ್ಮಲ್ಲಿ ಏನೋ ಒಂದು ಶಂಕೆಗಳಿದಾವಲ್ಲ, ಆ ಶಂಕೆ ಇದ್ದಿದ್ದು ಸ್ವಲ್ಪ ಇನ್ನೂ ಬೇರೆ ಕಲ್ಯಾಣ ಬಿಟ್ಟು ಹೋಗೋ ಹೊತ್ತಿನಲ್ಲಿ
ಕಲ್ಯಾಣ ಇಲ್ಲಿ ಎಳೆವಟ್ಟು
ಇದರಲ್ಲಿ ಮಡಿವಾಳ ಮಾಚಯ್ಯ ಇವ್ರದೆಲ್ಲ
ಇಲ್ಲಿದ್ದಾರೆ
ಚೆನ್ನಾಗಿ ಬಂದಿದೆ. ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಸಿ ಬಿ ಸೋಮಶೆಟ್ಟಿ ಕಲಾ ಪ್ರತಿಷ್ಠಾನ ಹಾಗೂ ವಚನ ಸಮೂಹ ಸಂಸ್ಥೆ ವತಿಯಿಂದ ಸಿ ಬಿ ಸೋಮಶೆಟ್ಟಿ ಅವರು ಮಾಡಿದಂಥ ಒಂದು ಚಿತ್ರಾಲಯ ಆರ್ಟ್ ಗ್ಯಾಲರಿ ಮತ್ತು ಶ್ರೀ ಗುರು ಬಸವ ಚಿತ್ರ ಚರಿತ ಗ್ರಂಥ ಲೋಕಾರ್ಪಣೆಯ ಕಾರ್ಯಕ್ರಮ. ಇದರ ನಿಮಿತ್ತ ಈಗಾಗಲೇ ನಾವೆಲ್ಲ ಸೇರಿ ಸಿ ಬಿ ಸೋಮಶೆಟ್ಟಿ ಅವರಿಗೆ ಅಭಿನಂದನೆ ಮಾಡಿದ್ದೇವೆ. ಇಂಥ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮದಲ್ಲಿ ಬಹಳ ಖುಷಿಯಾಗಿದೆ. ನಾನು ಪ್ರಪ್ರಥಮವಾಗಿ ನನ್ನ ಪರವಾಗಿ ಸಿ ಬಿ ಸೋಮಶೆಟ್ಟಿ ಅವರಿಗೆ, ಅವರ ಪರಿವಾರದವರಿಗೆ, ಅವರಿಗೆ ಸಹಕಾರಿಯಾಗಿ ಅವರಿಗೆ ಸಹಯೋಗ ಮಾಡಿದಂಥ ನಿಮ್ಮೆಲ್ಲರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ಇವತ್ತು ಇಡೀ ಕರ್ನಾಟಕದ ಮುಕುಟ ಅಂತ ಹೇಳ್ತೀವಿ, ಕಿರೀಟ ಅಂತ ಹೇಳ್ತೀವಿ. ನಮ್ಮ ಜಿಲ್ಲೆ ಸರ್ವಧರ್ಮ ಸಮನ್ವಯ ಇರುವಂತ ಒಂದು ಜಿಲ್ಲೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳಿ ವಚನ ಸಾಹಿತ್ಯದ ಮುಖಾಂತರ ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು ಈ ಪುಣ್ಯ ಭೂಮಿ. ಇವತ್ತಿಲ್ಲಿ ಅನುಭವ ಮಂಟಪದ ಮುಖಾಂತರ ಒಂದು ರೀತಿಯಲ್ಲಿ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಇವತ್ತು ಕಲ್ಯಾಣ ಕ್ರಾಂತಿ ಮಾಡಿದ್ರು, ಅದು ಇವತ್ತಿಗೂ ಅದನ್ನು ಕಾರ್ಯಗತ ಮಾಡುವಂಥದ್ದು ಅವಶ್ಯಕತೆ ಇದೆ. ಇಂಥ ಒಂದು ಪವಿತ್ರವಾದಂಥ ಪುಣ್ಯಭೂಮಿ ಇಲ್ಲಿ ಅನೇಕ ರೀತಿಯಲ್ಲಿ ನೋಡಿ, ಗುರುನಾನಕ್ ದೇವರು ಜಿ ಬಂದಂಥದ್ದು ಇರುವಂಥ ಪುಣ್ಯಭೂಮಿ, ಇಲ್ಲಿ ನಸೀಂ ಝರ್ನಾ ಇರುವಂಥದ್ದು, ಅಂದಿನ ದಿನಮಾನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವವಿಖ್ಯಾತಿ ಪಡೆದಂಥ ಮೊಹಮ್ಮದ್ ಗವಾನ್ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯ ಇರುವಂಥದ್ದು, ಹೀಗಾಗಿ ಮೆಥಾಡಿಸ್ಟ್ ಚರ್ಚ್ ಇರುವಂಥದ್ದು. ನಾನು ಹೇಳುವ ತಾತ್ಪರ್ಯ ಏನು ಅಂದ್ರೆ, ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮೀಯ ಜನರಿಗೆ ಇವತ್ತು ಇಲ್ಲಿ ಪ್ರತಿಯೊಬ್ಬರು ಇದು ಒಂದು ಶಾಂತಿಯ ತೋಟ ಎನ್ನುವಂಥ ರೀತಿಯಲ್ಲಿ ಸಹೋದರಂತೆ ಬಾಳುವಂಥ ಒಂದು ಜಿಲ್ಲೆ. ಇಲ್ಲಿ ಇವತ್ತು ಈ ಜಿಲ್ಲೆಯ ಮುಖಾಂತರ ಇಡೀ ಜಗತ್ತಿಗೆ ಈಗ ನೋಡಿ, ನಾವು ನೂತನ ಅನುಭವ ಮಂಟಪ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದರ ಮುಖಾಂತರ ಇವತ್ತಿನ ಇಡೀ ಜಗತ್ತಿನಲ್ಲಿ ಒಂದು ಆತಂಕದ ವಾತಾವರಣ ಇದೆ. ಯುದ್ಧಗಳು ನಡೀತಾ ಇದ್ದಾವೆ ಎಲ್ಲ ಕಡೆ, ಮಕ್ಕಳು ಮಹಿಳೆಯರು ಸಾವಿಗೀಡಾಗ್ತಾ ಇರ್ತಕ್ಕಂಥದ್ದು, ಇವತ್ತು ಅನೇಕ ರೀತಿಯ ಕಷ್ಟಗಳು ಅನುಭವಿಸ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ. ಇಂಥದ್ದು ಇದೆಲ್ಲ ನಿವಾರಣೆ ಆಗ್ಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಶಾಂತಿ ಬೇಕಾಗಿದೆ, ಸಮಾಧಾನ ಬೇಕಾಗಿದೆ, ನೆಮ್ಮದಿ ಬೇಕಾಗಿದೆ. ಎಲ್ಲಿದೆ? ಎಲ್ಲೂ ಶಾಂತಿ ನೆಮ್ಮದಿ ನೆಮ್ಮ ಇಲ್ಲ. ಈ ಆಧುನಿಕ ಯುಗದಲ್ಲಿ ನಾವೆಲ್ಲ ಇದ್ದೇವೆ. ವಿಜ್ಞಾನ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ನಾವೆಲ್ಲ ನಾವು ನೋಡ್ತಾ ಇದ್ದೇವೆ, ಈ ಯಾಂತ್ರಿಕ ಜೀವನ ನಡೆಸ್ತಾ ಇದ್ದೇವೆ. ಈ ಯಾಂತ್ರಿಕತೆ ನಮ್ಮೆಲ್ಲರೂ ನಿದ್ರೆಗೆಡಿಸ್ಬಿಟ್ಟಿದೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಗೆ ಏನ್ ಬೇಕಾಗಿದೆ? ನಮ್ಗೆ ಬೇಕಾಗಿರುವಂಥದ್ದು ವಚನ ಸಾಹಿತ್ಯ ಏನಿದೆ ಅಲ್ಲ, ಈ ವಚನ ಸಾಹಿತ್ಯದ ಮುಖಾಂತರ ಏನು ವಚನಗಳು ಇವತ್ತು ಸರಳವಾದಂಥ ಕನ್ನಡದಲ್ಲಿ ಇದ್ದಾವೆ, ಅದನ್ನು ದಿನನಿತ್ಯ ನಮ್ಮ ಯುವಕರು, ಯುವತಿಯರು, ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಇದನ್ನು ಹೇಳುವುದರಿಂದ ಆ ವಚನಗಳಲ್ಲಿ ಏನಿದೆ, ಅದು ಸಾರ ಏನಿದೆ, ಅದನ್ನು ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಪ್ರಕಾರ ನಡೆದರೆ ಜಗತ್ತಿನಲ್ಲಿ ಶಾಂತಿ ಸಮಾಧಾನ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಅದರ ಮುಖಾಂತರ ನಾವು ಯಾವ ರೀತಿ ನಮ್ಮ ಜೀವನ ನಡೆಸ್ಬೇಕಪ್ಪ. ಇವತ್ತು ಯುವಕರು ಯುವತಿಯರೇ ನಮ್ಮ ಸಮಾಜದ, ರಾಜ್ಯದ, ರಾಷ್ಟ್ರದ ಒಂದು ಆಧಾರ ಸ್ತಂಭ. ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೇವೆ. ದಿನ ಬೆಳಿಗ್ಗೆ ಎದ್ರೆ ಮೂವತ್ತು ಪರ್ಸೆಂಟ್ ಅವ್ರ ಸಮಯ ಬರೀ ಫೇಸ್ಬುಕ್ ಅಲ್ಲಿದೆ.
ಅಂದರೆ ದಿನ ಬೆಳಗ್ಗೆ ಎದ್ದರೆ ಇವೆಲ್ಲ ಬೇಕು, ಅಧ್ಯಯನ ಮಾಡಲಿಕ್ಕೆ ಬೇಕು, ಸಂಶೋಧನೆ ಮಾಡಲಿಕ್ಕೆ ಬೇಕು, ಮಾಹಿತಿ ಪಡಲಿಕ್ಕೆ ಬೇಕು. ಅದು ದುರುಪಯೋಗ ಆಗ್ತಾ ಇದೆ. ದಿನ ನೀವು ಎರಡು ಗಂಟೆ ನಾಲ್ಕು ಗಂಟೆಗಿಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಕ್ಕಳು ಏನಾದರೂ ಈ ಮೊಬೈಲ್ಗಳನ್ನು ಉಪಯೋಗ ಮಾಡಿದರೆ ಆರೋಗ್ಯದ ಮೇಲೆ ಬಹಳ ದೊಡ್ಡ ಮಟ್ಟದ ದುಷ್ಪರಿಣಾಮಗಳು ಬೀಳ್ತವೆ. ಅದನ್ನು ತಪ್ಪಿಸ್ಬೇಕಲ್ಲ. ಇವತ್ತು ದುಶ್ಚಟ ದುರ್ಗುಣಗಳಿಗೆ ಬಲಿ ಆಗ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಮುಖ್ಯವಾಹಿನಿಯಲ್ಲಿ ಯಾರು ತರಬೇಕು? ನಶೆ ಮಾಡೋದ್ರಿಂದ, ಧೂಮ್ರಪಾನ ಮಾಡೋದ್ರಿಂದ, ಸರಾಯಿ ಕೊಡೋದ್ರಿಂದ ಏನಾಗ್ತದೆ ನೋಡ್ತಾ ಇದ್ದೀವಿ. ತಂದೆ ತಾಯಿಗಳಿಗೆ ಗೌರವ ಕೊಡದೇ ಇರುವಂಥದ್ದು ಪತ್ರಿಕೆಯಲ್ಲಿ ಓದ್ತೀವಿ. ಇವರೆಲ್ಲ ತಮ್ಮ ತಂದೆ ತಾಯಿಗಳಿಗೆ ಅನಾಥಾಶ್ರಮಕ್ಕೆ ಕಳಿಸಿಕೊಟ್ಟಿದ್ದಕ್ಕಾಗಿ ನೊಂದು ತಂದೆ ತಾಯಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು. ನೋಡಿ, ಇದು ನೋಡ್ಬೇಕಾ ಯಾವ ರೀತಿಯಲ್ಲಿ ಅಣ್ಣನೇ ತಮ್ಮನನ್ನು ಕೊಲೆ ಮಾಡುವಂಥದ್ದು, ಮಕ್ಕಳೇ ತಂದೆ ತಾಯಿಗಳನ್ನು ಆಸ್ತಿಗಾಗಿ, ದುಡ್ಡಿಗಾಗಿ, ನಶೆಗೆ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಕೊಲೆ ಮಾಡುವಂಥದ್ದು. ಗಂಡ ಹೆಂಡತಿ ಮಧ್ಯೆ ದಿನ ಬೆಳಗ್ಗೆ ಎದ್ರೆ ಡೈವರ್ಸ್ಗಳೇ ಕಾಣಿಸ್ತವೆ. ನಮ್ಮ ಹತ್ರ ಸುಮಾರು ಜನ ಜಗಳ ಮಾಡ್ಕೊಂಡು ಬರ್ತಾರೆ ದಿನ ಬೆಳಗ್ಗೆ ಎದ್ರೆ. ನೀವು ಪೊಲೀಸರಿಗೆ ಹೇಳ್ರಿ, ನೀವು ಅವರಿಗೆ ಹೇಳ್ರಿ, ಇವರಿಗೆ ಹೇಳ್ರಿ, ಎಲ್ಲಿದೆ, ಎಲ್ಲಿ ಸಾಮರಸ್ಯ ಇದೆ? ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಭಯಾನಕವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು ಸಮ ಸಮಾಜ ಹೇಳಲಿಕ್ಕೆ ಆಯ್ತು. ನಾವೆಲ್ಲ ಮಾತಾಡ್ತೀವಿ, ಸಂವಿಧಾನಬದ್ಧವಾಗಿನೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಸಮ ಸಮಾಜ ಎಲ್ಲಿ ನಿರ್ಮಾಣ ಆಗ್ತದೆ? ಅದಕ್ಕೆ ಅದನ್ನು ಮಾಡುವಂಥದ್ದಕ್ಕೆ ಒಂದು ಪ್ರೇರಣೆ ಬೇಕು, ಸ್ಫೂರ್ತಿ ಬೇಕು ಅಂತ ಹೇಳಿದ್ರೆ ಇವತ್ತು ಏನು ಬುದ್ಧ ಬಸವ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಏನು ಸಾರಿದ್ದಾರೆ. ಒಂದು ಆರ್ಟ್ ಗ್ಯಾಲರಿ ಮಾಡಿದ್ದಾರೆ, ಚಿತ್ರಾಲಯ ಮಾಡಿದ್ದಾರೆ. ಆ ಚಿತ್ರಾಲಯದಲ್ಲಿ ವಿಶ್ವಗುರು ಬಸವಣ್ಣನವರು ಜನ್ಮ ತಾಳಿದ್ದಾಗಿನಿಂದ ಅವರು ಲಿಂಗೈಕ್ಯರಾಗುವವರೆಗೆ ಕಲಾಕೃತಿಗಳ ಮುಖಾಂತರ ಇವತ್ತು ಜನರಿಗೆ, ಯುವಕರಿಗೆ, ಎಲ್ಲರಿಗೂ ಸ್ಫೂರ್ತಿ ಬಡುವ ಬರುವಂಥ ರೀತಿಯಲ್ಲಿ ಏನು ಬಸವಣ್ಣನವರ ಕಲ್ಯಾಣ ಕ್ರಾಂತಿಯಾಗಿತ್ತು, ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವರೇನು ಹೋರಾಟ ಮಾಡಿದರು. ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ ತಳಹದಿ ಮೇಲೆ ಸುಂದರವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು. ಅದಕ್ಕೆ ಈ ಅವರ ತತ್ವಾದರ್ಶಗಳು ಇಂದಿನ ದಿನಮಾನಗಳಲ್ಲಿಯೂ ಭಾಳ ಪ್ರಸ್ತುತವಾಗಿದ್ದಾವೆ. ಇಡೀ ಜಗತ್ತಿನಲ್ಲಿ ಒಂದು ರೀತಿಯಲ್ಲಿ ಆತಂಕ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಬಸವ ತತ್ವ ಮತ್ತು ವಚನ ಸಾಹಿತ್ಯ ನಮ್ಮೆಲ್ಲರ ಜೀವನಕ್ಕೆ, ನಮ್ಮ ಸಮಸ್ಯೆಗಳಿಗೆ, ಎಲ್ಲ ಸಮಾಜದಲ್ಲಿರುವಂಥ ಅನಿಷ್ಟಗಳಿಗೆ ದಿವ್ಯೌಷಧಿ ಆಗಿದೆ. ಅದರ ಪ್ರಕಾರ ನಾವು ನಡೆದರೆ ಇಡೀ ಜಗತ್ತಿನಲ್ಲಿ ಶಾಂತಿ ನೆಲೆಸ್ತದೆ. ಆ ದೃಷ್ಟಿಯಿಂದ ಅವ್ರು ಮಾಡಿದ್ದಂಥ ಏನು ಕೆಲಸ ಇದೆ, ಅತ್ಯಂತ ಪ್ರಶಂಸನೀಯ ಕಾರ್ಯ ಮಾಡಿದ್ದಾರೆ. ಅವರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಕೋರುತ್ತಾ, ಅವರಿಗೆ ಇನ್ನು ಮುಂದೆ ಹೆಚ್ಚಿನ ಪ್ರಶಸ್ತಿಗಳು ಸಿಗಬೇಕು ಅನ್ನುವಂಥ ರೀತಿಯಲ್ಲಿ, ಅವರಿಗೆ ಗೌರವಿಸುವಂಥ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಲಿಕ್ಕೆ ನಾನು ಸಂಪೂರ್ಣವಾಗಿ ಸಹಯೋಗ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.